Hello guys, welcome to the channel. 13 September ಇವತ್ತಿನ ಮಾರ್ಕೆಟ್ನ ಅನಲೈಸ್ ಮಾಡೋದಾದ್ರೆ, ಇವತ್ತಿನ ಮಾರ್ಕೆಟ್ ಯಾವ ರೀತಿ ಪ್ರೆಡಿಕ್ಟ್ ಮಾಡ್ಬೋದು ಅಂದ್ರೆ, ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿನ ನೋಡೋಣ ನಾವು ಇಲ್ಲಿ. Before opening the market ಅಂದ್ರೆ ಮಾರ್ಕೆಟ್ ಸೆಂಟಿಮೆಂಟ್ ನೋಡೋಣ. ನ್ಯೂಸಸ್ಸಲ್ಲಿ ಏನೇನಿದೆ ಪ್ರೆಸೆಂಟ್ ನ್ಯೂಸಲ್ಲಿ. ಸೊ ಫಸ್ಟ್ ನ್ಯೂಸ್ ನೋಡೋಣ. ಇವತ್ತು 13 ಸೆಪ್ಟೆಂಬರ್ ಅಂದ್ರೆ Nifty, BankNifty both are expiry day ಇವತ್ತು. Be careful, big big moves ಸಿಗುತ್ತೆ, ಬಿಗ್ ಆಪರ್ಚುನಿಟಿ. ಮಾರ್ಕೆಟ್ನ ಅನಲೈಸ್ ಮಾಡೋಣ ಫಸ್ಟು. ಒಂದು ಮಾರ್ಕೆಟ್ ಮತ್ತು ಮ್ಯಾಕ್ರೋ ಟ್ರೆಂಡ್ಸ್. ಮ್ಯಾಕ್ರೋ ಟ್ರೆಂಡ್ಸ್ ಹೆಂಗಿದೆ ಅಂದ್ರೆ, ಆಯಿಲ್ಸು ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಿದೆ. ಅಂದರೆ OPEC plans for the increase the output, ಪೂರ್ತಿ ಔಟ್ಪುಟ್ನ ಇನ್ಕ್ರೀಸ್ ಮಾಡ್ತಿದ್ದಾರೆ. ಆಯಿಲ್ ಪ್ರೈಸ್ ಡಿಮ್ಯಾಂಡು, ಗೋಲ್ಡ್ ಮತ್ತು ಸಿಲ್ವರ್ದು ಡಿಮ್ಯಾಂಡ್ ಹೆಚ್ಚಿಗೆ ಆಗ್ತಾ ಇದೆ ಅರ್ಥ day by day by because of China ಮತ್ತು all central banks are holding the gold and silvers higher than silver. ಬಂದ್ಬಿಟ್ಟು ಮೇನು ಲಿಥಿಯಮು ಅಂದ್ರೆ battery manufacturing and other also its growth also you know it is improving lot of much. Sensex ಬಂದ್ರೆ GIFT Nifty signals the muted start, Asian shares trend mixed. ಪ್ರೆಸೆಂಟಲ್ಲಿ ಒಂಥರ ನ್ಯೂಟ್ರಲ್ ಆಗಿದೆ ಸೆಂಟಿಮೆಂಟ್. If suppose ಇವತ್ತಿನ ಮಾರ್ಕೆಟ್ ಏನಾರ ಬಿಗ್ ಗ್ಯಾಪ್ ಡೌನ್ ಓಪನ್ ಆತಂದ್ರೆ ನಾರ್ಮಲ್ ಆಗಿ ಟ್ರೆಂಡ್ ಕಂಟಿನ್ಯೂಷನ್ ಆಗುತ್ತೆ, trend downward trend. Suppose if yesterday market today market hold ಮಾಡಿದೆ ಒಂದು ಕನ್ಸಾಲಿಡೇಷನ್ ಝೋನಲ್ಲಿ, ಯೆಸ್ಟರ್ಡೇ ಮಾರ್ಕೆಟು ಫುಲ್ ಫಾಲ್ ಡೌನು, ಅದನ್ನು ಫೇರ್ ವ್ಯಾಲ್ಯೂ ಟೈಪು ಹೋಲ್ಡ್ ಮಾಡಿದೆ. ಯೆಸ್ಟರ್ಡೇ ಪ್ರೈಸ್ ಕ್ಲೋಸ್ ಟೈಮಲ್ಲಿ ನಿಯರ್ ಬೈ ಪ್ರೈಸಲ್ಲಿ ಕ್ಲೋಸ್ ಆಗಿದೆ. ಆ ಮಾರ್ಕೆಟಿಂದ ಅನಲೈಸ್ ಮಾಡ್ಬೋದು. ಇವತ್ತು ಕನ್ಸಾಲಿಡೇಟೆಡ್, ನಿನ್ನೆ ಕನ್ಸಾಲಿಡೇಟೆಡ್ ಆಗಿದೆ ಯೆಸ್ಟರ್ಡೇ ಮಾರ್ಕೆಟು. ಆದರೆ ಯೆಸ್ಟರ್ಡೇ ಮಾರ್ಕೆಟು ನಿಮಗೆ ಫುಲ್ ನೆಗೆಟಿವ್ ಬರುತ್ತೆ. ಇವತ್ತು ಅದನ್ನು ಓವರ್ಲ್ಯಾಪ್ ಆಗೋ ಚಾನ್ಸಸ್ ಇದೆ, ಮೀನ್ಸ್ ಬೈಯರ್ಸ್ ಆರ್ ಎಂಟರ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಇದಾದ ನೆಕ್ಸ್ಟು ನಮ್ಮ ಬ್ಯಾಂಕಿಂಗ್ ಸೆಕ್ಟರ್ ನೋಡೋಣ. ಬ್ಯಾಂಕಿಂಗ್ ಸೆಕ್ಟರ್ ನ್ಯೂಸ್ ಭಾಳ ಇಂಪಾರ್ಟೆಂಟ್ ನಮ್ಗೆ. ಯಾಕಂದ್ರೆ it is banking sector Nifty ಬ್ಯಾಂಕಲ್ಲಿ ಮೂವ್ಮೆಂಟು ಮತ್ತು ಹೈ ವೋಲ್ಟಾಲಿಟಿ ಇರೋದ್ರಿಂದ ನಮ್ಗೆ ಇದನ್ನು ಅನಲೈಸ್ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. RBI MPC rooms cuts rates and ಇದು ಬಿಡಿ, ಇದು ಒಂದು financial wealth. RBI unveils the norm enable faster transmission of rates. ಅಂದ್ರೆ RBI norms ಅಂದ್ರೆ ಏನೋ ನಾರ್ಮ್ಸ್ ನನಗೂ ಗೊತ್ತಿಲ್ಲ, ಬಟ್ ಏನೋ ಒಂದು ಇಂಪ್ರೂವ್ಮೆಂಟ್ ಮಾಡೋಕೆ ಡಿಸಿಷನ್ ತಗೊಂಡಿದೆ. India begins to anti dumping probe against China, South Korea, Vietnam and Thailand. Anti ಇದು ನನಗೆ ಗೊತ್ತಿಲ್ಲ, ಬಟ್ ಇದು ಇವೆಲ್ಲ ಡಿಸಿಷನ್ ನೋಡಿದ್ರೆ ಒಂದು ಒಳ್ಳೆ ಮೂವ್ಮೆಂಟ್ ಕಾಣ್ಬೋದು ಇವತ್ತಿನ ಮಾರ್ಕೆಟ್. ಅಂದ್ರೆ RBI ಇನ್ಫ್ಲೇಷನ್ಸು ಇವೆಲ್ಲ ಕಟ್ ರೇಟ್ಸು ಇವೆಲ್ಲ ಇರುತ್ತಲ್ಲ, ಇದಕ್ಕೆ ಫಾಸ್ಟರ್ ಟ್ರಾನ್ಸ್ಮಿಷನ್ ರೇಟ್ ಮಾಡೋಕೆ ಇನಿಷಿಯೇಟಿವ್ ತಗೊಂಡಿರ್ತಾರೆ. ಮತ್ತು ಇದಾದಮೇಲೆ ಇವು IT sector corporate ಮತ್ತು IPO development ನೋಡೋದಾದ್ರೆ ಟಾಟಾ ಸ್ಟಾಕ್ಸು $75 billion ಅಷ್ಟು ಇನ್ವೆಸ್ಟ್ಮೆಂಟ್ನ ಲಾಸ್ ಮಾಡ್ಕೊಂಡಿದೆ ಈ ಇಯರಲ್ಲಿ. ಇದಕ್ಕೆ ನಮ್ಗೆ Vedanta Group morning brief forecast. This is in 2000 biggest IPO Tata Capital. Tata Motors actually market last 4 to 5 ಮಂತ್ಸಿಂದ sudden ಜಾಸ್ತಿ ಬೀಳ್ತಾ ಇದೆ because of debt is restructure correct ಇದೆ, ಬಟ್ ಸೇಲ್ಸ್ ಇಂಪ್ರೂವ್ಮೆಂಟ್ ಆಗ್ತಿಲ್ಲ because of out of source, out of country source income ಮೇಲೆ ಭಾಳ ಡಿಪೆಂಡ್ ಆಗಿದೆ. ಇಂಡಿಯಾ ಮೇಲೆ ಭಾಳ ಡಿಪೆಂಡ್ ಆಗಿಲ್ಲ ಆಲ್ಮೋಸ್ಟ್ ಅಲ್ಲಿ. ಅದರ ಸಲುವಾಗಿ ಟಾಟಾ ಮೋಟಾರ್ಸು ಬೀಳ್ತಾ ಇದೆ ನಾರ್ಮಲ್ ಆಗಿ. Vedanta Resource raised 2000. Okay. Sector company development Moody. ಇದು ಒಂದು ಗ್ರೇಡಿಂಗ್ ಕಂಪ್ನಿ. ಇದು ಯಾವುದೇ ಕಂಪ್ನಿ ಔಟ್ಲುಕ್ ಆಗಲಿ, ಕಂಪ್ನಿ ಇದ್ರದ್ದಾಗಲಿ, ಪರ್ಫಾರ್ಮೆನ್ಸ್ ಆಗಲಿ, ಗ್ರೋತ್ ಆಗಲಿ, ಇದ್ರ ಮೇಲೆ ಡಿಪೆಂಡ್ ಆಗಿ ಅದರಿಂದ ಒಂದು ಔಟ್ಲುಕ್ನ ರಿಲೀಸ್ ಮಾಡುತ್ತೆ ನಾರ್ಮಲ್ ಆಗಿ. ಅದ್ರ ಬಗ್ಗೆ ಹೇಳುತ್ತೆ ಇದು. ಅಂದರೆ ಟಾಟಾ ಮೋಟಾರ್ಸ್ದು ಡೌನ್ಗ್ರೇಡ್ ಮಾಡಿದೆ ಮೂಡಿದು. SBI sees the major growth in credit business. HDFC Bank holds the top spot. ಇದು ಇಂಪಾರ್ಟೆಂಟ್ ಆಗುತ್ತೆ ನೋಡಿ ನಮಗೆ. SBI major growth ಅಂದರೆ ಬ್ಯಾಂಕಿಂಗ್ ಸೆಕ್ಟರ್. ಬ್ಯಾಂಕಿಂಗ್ ಸೆಕ್ಟರ್ ಅಂದರೆ ನಿಫ್ಟಿ ಬ್ಯಾಂಕಲ್ಲಿ ಬಯರ್ಸ್ ಸ್ಟ್ರಾಂಗ್ ಆಗಬಹುದು ಟುಡೇ ಮಾರ್ಕೆಟ್ ಆ್ಯಸ್ ಕಂಪೇರ್ಡ್, ಅಂದರೆ ಬಯರ್ಸ್ ಎಂಟ್ರಿ ಆಗ್ಬೋದು. ಯಾಕಂದ್ರೆ ಎರಡರದ್ದು HDFC ಒಂದು ಪ್ರೈವೇಟ್ ಬ್ಯಾಂಕಲ್ಲಿ ಮೇನ್ ಬ್ಯಾಂಕ್, SBI public ಬ್ಯಾಂಕಲ್ಲಿ ಮೇನ್ ಬ್ಯಾಂಕ್. ಇವೆರಡು ಟಾಪ್ ಸ್ಪಾಟಲ್ಲಿ ನಮ್ಮದು ಒಂದು ಬಿಸ್ನೆಸ್ ರನ್ ಆಗ್ತಿದೆ. ಅಂದರೆ ನಾರ್ಮಲಾಗಿ ಈ certain period of Nifty slow down ಆಗೋದ್ರಲ್ಲಿ ಬ್ಯಾಂಕ್ ನಿಫ್ಟಿ ಒಂದು major up down show up ಆಗ್ತಿದೆ. ಅದ್ರ ಸಲುವಾಗಿ ಇಷ್ಟು ಏನಾದರೂ ಫುಲ್ ಫಾಲ್ ಆಗಿಲ್ಲ. ಇವನ್ ಇನ್ಕ್ಲೂಡಿಂಗ್ ನಮ್ಮ GST formation, GST growth ರೀಸೆಂಟಾಗಿ 7.2% ಇದನ್ನೆಲ್ಲ ನೋಡಿದ್ರು ಮಾರ್ಕೆಟ್ ಡೌನ್ ಗ್ರೇಡಲ್ಲೇ ಹೋಗ್ತಾ ಇದೆ because some tariff issue, external factor issue. ಆಮೇಲೆ ಇಂಪೋರ್ಟ್ ಎಕ್ಸ್ಪೋರ್ಟಲ್ಲಿ ಟ್ಯಾರಿಫ್ ಜಾಸ್ತಿ ಆದ್ರಿಂದ ನಮ್ಗೆ ಆಯಿಲ್ ಇಂಪೋರ್ಟ್ ಮಾಡ್ಕೊಳೋದ್ರಲ್ಲಿ ಡಾಲರ್ ಹೆಚ್ಚಿಗೆ ಆಗ್ತಿದೆ. ಈ ರೀಸನ್ ಆಗಲಿ, ಈ ರೀಸನಿಂದ ಮಾರ್ಕೆಟ್ ಹೈ ವೊಲಟಾಲಿಟಿ ಮತ್ತು ಹೈ ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಆಗ್ತಾ ಇಲ್ಲ. ನಾರ್ಮಲಾಗಿ FII investors US ಬಾಂಡ್ಸಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರೆ because of high growth investment, high growth ಸಲುವಾಗಿ. ಆದ ಕಾರಣ ನಮ್ಮ ಇಂಡಿಯನ್ ಮಾರ್ಕೆಟ್ ಅಂದರೆ FII ಯಾವಾಗ ಬರೋ ಚಾನ್ಸಸ್ ಇರುತ್ತೆ, ಮೇನ್ ಆಗುತ್ತೆ, ಅದೊಂದು ರೀಸನ್ ಆಗುತ್ತೆ. ಇಷ್ಟು today market pre market analysis is overall ಏನು ನಮ್ಗೆ ಗೊತ್ತಾಯ್ತು ಟೋಟಲು ನಾರ್ಮಲಾಗಿ ಒಂದು ಪಾಸಿಟಿವ್ ಎಕ್ಸ್ಪ್ರೆಸ್ನ ನೋಡ್ಬೋದು. ಈಗ ಬಂದು ನಾವು TechnicalAnalysis ಮಾಡೋದಾಗಿದ್ರೆ, ಎಸ್ಟರ್ಡೇ ಮಾರ್ಕೆಟ್ ಏನು ಶೋ ಅಪ್ ಆಗಿತ್ತು ನಾರ್ಮಲಾಗಿ? ಸೊ ಬಯರ್ಸ್ ಎಂಟರ್ ಆದರು. ಬಯರ್ಸ್ನ ಮತ್ತು ಸೆಲ್ಲರ್ಸ್ ಪೂರ್ತಿ ಬಯರ್ಸ್ನ ರಿಮೂವ್ ಮಾಡಿದರು. ಅದಾದ ನೆಕ್ಸ್ಟ್ ಬಯರ್ಸ್ ತಿರ್ಗಾ ಎಂಟರ್ ಆದರು. ಬಯರ್ಸ್ ಎಂಟರ್ ಆಗಿ ಈ ಸೆಲ್ಲರ್ಸ್ ಎಲ್ಲರೂ ಎಕ್ಸಿಟ್. ಈಗ ಲಿಕ್ವಿಡಿಟಿ ನಮಗೆ ಇರೋದಲ್ಲಿ ನಾರ್ಮಲಾಗಿ ಈ ಲಿಕ್ವಿಡಿಟಿ ಝೋನು ಮತ್ತು ಇದು ನಿನ್ನೆ ಎಸ್ಟರ್ಡೇ ಓಪನ್ ಆಗಿ ಲಿಕ್ವಿಡಿಟಿ ಮತ್ತು ಇದು ನಿನ್ನೆ ಮೊನ್ನೆದು ಎಸ್ಟರ್ಡೇ, ಅಂದರೆ ಬಿಫೋರ್ ಸಡನ್ ಫಾಲು ಇಲ್ಲಿಂದ ಹೈ ಟ್ರಾನ್ಸಾಕ್ಷನ್ ನಡೆದಿರುತ್ತೆ ನಾರ್ಮಲಾಗಿ. ಇದು ಇವು ಮೂರು zone. Today market suppose in case flat open ಆತಂದ್ರೆ ನಾರ್ಮಲಾಗಿ ಬೈ ಸೈಡ್ ಲುಕ್ ಮಾಡೋದು ಚೆನ್ನಾಗಿ. ಮತ್ತು ಸ್ವಲ್ಪ ಸ್ಮಾಲ್ ಗ್ಯಾಪ್ ಅಪ್ ಆದ್ರೆ ರಿಟ್ರೇಸ್ಮೆಂಟ್ ವೇಟ್ ಮಾಡಿ ಬೈ ಸೈಡ್ ಪೊಸಿಷನ್ನ ಟ್ರೈ ಮಾಡಿ. ಸಪೋಸ್ ಇನ್ ಕೇಸ್ ಇವೆರಡು ಲೋನು ಲಾಂಗ್ ಗ್ಯಾಪ್ ಡೌನ್ ಆತಂದ್ರೆ ಮಾರ್ಕೆಟ್ನ please analyse the market based on the price action. Long gap down ಆತಂದ್ರೆ ಮಾರ್ಕೆಟ್ನ ಡೌನ್ ಸೈಡಿಗೆ ಥಿಂಕ್ ಮಾಡಿ. ಸಪೋಸ್ ಸ್ಮಾಲ್ ಗ್ಯಾಪ್ ಡೌನ್ ಆತಂದ್ರೆ ಅಪ್ ಸೈಡ್ ನೋಡಿ. ನಾರ್ಮಲ್ ಇದು ಬ್ಯಾಂಕ್ ನಿಫ್ಟಿ ಅನಾಲೈಸಿಸ್ ನಾರ್ಮಲ್ ಆಗಿ. ಫಾರ್ ಎಕ್ಸಾಂಪಲ್ ನಿಮಗೆ ಹೆಂಗೆ ಹೇಳ್ಬೇಕಂದ್ರೆ ಇಲ್ಲಿ ತೋರಿಸ್ತಾನೆ. ಈಗ ಫ್ಲ್ಯಾಟ್ ಓಪನ್ ಆತಂದ್ರೆ ಹಿಂಗೆ ಹೋಗುತ್ತೆ ಡೈರೆಕ್ಟ್ ಮಾರ್ಕೆಟ್. ಇದು ಫ್ಲ್ಯಾಟ್ ಓಪನಿಂಗ್ ಇಲ್ಲಿವರೆಗೆ. Suppose in case small gap down open ಆತಂದ್ರೆ ಈ ಲಿಕ್ವಿಡಿಟಿ ಗ್ರ್ಯಾಬ್ ಮಾಡ್ಕೊಂಡು ಹಿಂಗೆ ಹೋಗುತ್ತೆ ನಾರ್ಮಲ್ ಆಗಿ small gap down. If suppose gap up open ಆತಂದ್ರೆ, ಸಪೋಸ್ ಗ್ಯಾಪ್ ಅಪ್ ಓಪನ್ ಆತಂದ್ರೆ ಹಿಂಗೆ ಗ್ಯಾಪ್ ಅಪ್ ಓಪನ್ ಆತಂದ್ರೆ ಈ ಮಾರ್ಕೆಟ್ ನಾರ್ಮಲ್ ಆಗಿ ಅಪ್ ಸೈಡ್ ಮೂವ್ ಆಗುತ್ತೆ. ಇನ್ನೊಂದು ಲಾಂಗ್ ಗ್ಯಾಪ್ ಅಪ್ ಓಪನ್ ಆತಂದ್ರೆ ಸ್ವಲ್ಪ ಹುಷಾರಾಗಿರಿ, ನಾರ್ಮಲ್ ಆಗಿ ಈ ರೀತಿ ಹೋಗೋ ಚಾನ್ಸಸ್ ಇರುತ್ತೆ ಈ ರೀತಿ. So be careful. Market sentiment, free market analysis sentiment ಪ್ರಕಾರ ಇವತ್ತು ಬಯರ್ಸ್ ಇರತ್ತಾರ, ಬಯರ್ಸ್ ಸ್ಟ್ರಾಂಗ್ ಹೋಲ್ಡಲ್ಲಿ ಇರಬೇಕು. ಆ್ಯಕ್ಚುಲಿ ಈ ಹೋಲ್ಡಲ್ಲಿ ಏನಾದ್ರು ಮಿಸ್ ಮಾಡ್ಕೊಂಡ್ರೆ ಮತ್ತೆ ಅವ್ರಿಗೆ ನೆಕ್ಸ್ಟ್ ಹೋಲ್ಡ್ ಸಿಗೋದು ಇಲ್ಲಿಂದ ಇಲ್ಲಿವರೆಗೆ. ಇದು free liquidity zone, next zone ಇರುತ್ತೆ. ನೆಕ್ಸ್ಟ್ ಝೋನು ಭಾಳ ಡಿಫ್ರೆನ್ಸ್ ಇದೆ. ಇಲ್ಲ ಅಂದ್ರೆ ಮಾರ್ಕೆಟ್ ಕಂಟಿನ್ಯೂ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ಈ ಸೆಲ್ಲರ್ಸ್ನಾದ್ರೂ ಟ್ರ್ಯಾಪ್ ಮಾಡಿ ಕಂಟಿನ್ಯೂ ಆಗ್ಬೋದು. ಇಲ್ಲಿ ಬಯರ್ಸ್ನೆಲ್ಲರನ್ನ ಟ್ರ್ಯಾಪ್ ಮಾಡಿ ಒಂದು ಈ ರೀತಿ ಸೆಂಟಿಮೆಂಟ್ ಬರುತ್ತೆ. ಆ್ಯಕ್ಚುಲಿ ನಿನ್ನೆ ಮೊನ್ನೆ sentiment full down trend. Yesterday market still hold, sellers hold ಮಾಡಿದ್ದಾರೆ. ಫಸ್ಟ್ ಪುಷ್ ಬ್ಯಾಕ್ ಭಾಳ ಮಾಡಿಲ್ಲ, ನಾರ್ಮಲಿ ಭಾಳ ಪಾಯಿಂಟ್ಸ್ನ ಪುಷ್ ಬ್ಯಾಕ್ ಮಾಡೋಕ್ಕಾಗಲಿಲ್ಲ. ಅದರಿಂದ ಬಯರ್ಸ್ ಆ್ಯಕ್ಟಿವೇಟ್ ಆಗಿದ್ದಾರೆ. ಬಿಗ್ ಬಿಗ್ ಬಯರ್ಸ್ ಆ್ಯಕ್ಟಿವೇಟ್ ಆಗಿರ್ಬೋದು. So you need to today ಮಾರ್ಕೆಟ್ಗೆ ನಾರ್ಮಲಾಗಿ ಯಾರ್ಯಾರು ಸೆಲ್ಲರ್ಸ್ ಇರ್ತಾರೋ ಅವ್ರನ್ನ ಟ್ರ್ಯಾಪ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ compare to Nifty. Coming to Nifty, ನಿಫ್ಟಿನೂ ಅಷ್ಟೇ ಮಾರ್ಕೆಟು ಬೈಯಿಂಗ್ ಆಪರ್ಚುನಿಟಿ ನೋಡಿ ಕನ್ಸಾಲಿಡೇಟೆಡ್ ಝೋನಲ್ಲಿದೆ. ನಾರ್ಮಲಾಗಿ ನಿಫ್ಟಿಯಲ್ಲಿ ಇನ್ನೊಂದು ಮೇನ್ ಪಾಯಿಂಟ್, Previous day high, previous day low, supply ಮತ್ತು demand zone and order block ಅಂತ ಕಾನ್ಸೆಪ್ಟ್ ಬರುತ್ತೆ SMC ಒಳಗೆ. ಆರ್ಡರ್ ಬ್ಲಾಕ್ ಕಾನ್ಸೆಪ್ಟ್ ಅಂದ್ರೆ main main big big investors investment ಮಾಡ್ತಾರೆ. ಅದು ಆರ್ಡರ್ ಬ್ಲಾಕು ಸಪ್ಲೈ ಮತ್ತು ಡಿಮ್ಯಾಂಡ್ ಝೋನಲ್ಲಿ ಮಾತ್ರ ಇದ್ದರೆ ಪರ್ಟಿಕ್ಯುಲರ್ ಪ್ರೈಸ್ ಆಕ್ಷನ್ ವರ್ಕ್ ಆಗುತ್ತೆ. ಇಲ್ಲಿ ಯಾವಾಗಲಾದ್ರೂ ನಿಫ್ಟಿಯಲ್ಲಿ ಈ ಸ್ಟ್ರಾಟಜಿ ಮಾತ್ರ ಕರೆಕ್ಟಾಗಿ ವರ್ಕ್ ಆಗುತ್ತೆ. ನಿಮ್ಮ ಅನಲೈಸ್ ನಿಮ್ಮ ಪ್ರಕಾರ ಥಿಂಕ್ ಮಾಡ್ಕೊಳ್ಳಿ. ಈ ಮಾರ್ಕೆಟ್ನ ಅನಲೈಸ್ ಮಾಡೋದಾದ್ರೆ, ಟುಡೇ ಮಾರ್ಕೆಟ್ ಏನಾದ್ರೆ ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆತಂದ್ರೆ ರಿಟ್ರೇಸ್ಮೆಂಟ್ ವೇಟ್ ಮಾಡಿ, ಮಾರ್ಕೆಟ್ನ ಹೈಗೆ ಟಾರ್ಗೆಟ್ ಮಾಡಿ. ಸೆಕೆಂಡ್, ಒಂದು ಫ್ಲ್ಯಾಟ್ ಗ್ಯಾಪ್ ಡೌನ್ ಹೋದ್ರೆ ಹೈಗೆ ಟಾರ್ಗೆಟ್ ಮಾಡಿ. If suppose gap down open, small gap down open ಆತಂದ್ರೆ, ಸ್ಮಾಲ್ ಗ್ಯಾಪ್ ಡೌನ್ ಓಪನ್ ಆತಂದ್ರೆ ಹೈಗೆ ಟಾರ್ಗೆಟ್ ಮಾಡಿ. If suppose ಇದು ಈ ಡಿಮ್ಯಾಂಡ್ ಝೋನ್ ಏನಾದ್ರು ಬ್ರೇಕ್ ಮಾಡ್ತಂದ್ರೆ ಸೆಲ್ಲರ್ಸ್ ಫುಲ್ ಕಂಟ್ರೋಲ್ ಬಂದ್ರೆ ಅಂತ ಅರ್ಥ. ಈ 24,600 ಸಮಥಿಂಗ್ ಈ ಲೆವೆಲ್ನ ದಾಟಿ ಕೆಳಗಡೆ ಹೋತಂದ್ರೆ sellers full control. Sellers full control ಆದಾಗ ಏನು ಮಾಡೋಕ್ಕಾಗಲ್ಲ. ನಾವು based on the market movement selling side ಮೂವ್ಮೆಂಟ್ನ ನೋಡ್ಬೇಕಾಗತ್ತೆ. Be careful, today market is expiry day, even including Nifty and BankNifty both. Today market prediction ಇಷ್ಟೇ ಇದೆ. Thank you, thank you very much. ಧನ್ಯವಾದಗಳು.